ನಮಸ್ಕಾರ ಸ್ನೇಹಿತರೆ, ನಾನು ಚರಣ್ ಐವರ್ನಾಡ್. ಹಿಂದೂ ಮಹಿಳೆಯರ ಮಂಗಳಸೂತ್ರವನ್ನ ಕಾಂಗ್ರೆಸ್ ಕಿತ್ತು ಅದನ್ನ ನುಸುಳುಕೋರರಿಗೆ ಕೊಡುತ್ತದೆ ಅಂತ ನರೇಂದ್ರ ಮೋದಿಯವರು ಒಂದು ಹೇಳಿಕೆಯನ್ನು ಕೊಡ್ತಾರೆ ರಾಜಸ್ಥಾನದ ತಮ್ಮ ಚುನಾವಣಾ ರ್ಯಾಲಿಯಲ್ಲಿ. ಈ ವಿಲಕ್ಷಣವಾದ ಹೇಳಿಕೆ ಏನಿದೆ ಅವರ ಒಂದು ಪ್ರಕ್ಷುಬ್ಧವಾದ ಮನಸ್ಥಿತಿಯನ್ನು ಅದು ತೋರಿಸ್ತದೆ. ಅಷ್ಟಕ್ಕೂ ಬಡ ಮಹಿಳೆಯರ, ಬಡ ಹಿಂದೂ ಮಹಿಳೆಯರ ಕುತ್ತಿಗೆಯಲ್ಲಿರುವ ಚಿನ್ನಕ್ಕೆ ಕೈ ಹಾಕಿ ಎಳೆದದ್ದು ಯಾರು? ಮೋದಿ ಸರ್ಕಾರದ ನೀತಿಗಳು ಮಂಗಳಸೂತ್ರವನ್ನ ಅರ್ಥಾತ್ ಚಿನ್ನವನ್ನ ಕಾರ್ಮಿಕ ವರ್ಗದಿಂದ ಕಿತ್ತು ಶ್ರೀಮಂತರಿಗೆ ನೀಡುವಂತೆ ಮಾಡಿದೆ. ಇದು ಭಾರತೀಯ reserve bank R B I ಡೇಟಾದಿಂದ ಸಾಬೀತಾಗಿದೆ. ಈ ಡೇಟಾ ಚಿನ್ನವನ್ನ ಅಡವು ಅಂದ್ರೆ ಒತ್ತೆ ಇಡುವ ಜನರ ಸಂಖ್ಯೆ ಜಾಸ್ತಿಯಾಗಿದೆ, ಭಾರಿ ಹೆಚ್ಚಳವಾಗಿರೋದನ್ನ ಇದು ತೋರಿಸ್ತದೆ. ಅದರಲ್ಲೂ ಕೊರೋನಾದ ನಂತರ ಬಡವರ ಆದಾಯ ಕಡಿಮೆಯಾದ ಕಾರಣ ಚಿನ್ನವನ್ನ ಗಿರವಿ ಇಡುವ, ಸಾಲಕ್ಕಾಗಿ ಗಿರವಿ ಇಡುವವರ ಸಂಖ್ಯೆ ಜಾಸ್ತಿಯಾಗಿರೋದು ಆರ್ ಬಿ ಐ ಡೇಟಾದಿಂದ ಕಂಡು ಬಂದಿದೆ. ಆರ್ ಬಿ ಐನ ಅಂಕಿಅಂಶಗಳ ಪ್ರಕಾರ ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ತರಿಂದ ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ತ ಒಂದರವರೆಗೆ ಚಿನ್ನದ ಮೇಲಿನ ಸಾಲಗಳು ಸುಮಾರು ಅರವತ್ತು ಪರ್ಸೆಂಟ್ನಷ್ಟು ಏರಿಕೆಯಾಗಿದೆ. ಅಂದ್ರೆ ನಲವತ್ತು ಸಾವಿರದ ಎಂಬತ್ತು ಕೋಟಿ ರೂಪಾಯಿಯಿಂದ ಅರವತ್ಮೂರು ಸಾವಿರದ ಏಳ್ನೂರ ಎಪ್ಪತ್ತು ಕೋಟಿಗಳಿಗೆ ಅದು ಏರಿಕೆಯಾಗಿದೆ. ಈ ಸರ್ಕಾರದ ಅಸಮರ್ಪಕ ಆರ್ಥಿಕ ನೀತಿಗಳ ಕಾರಣದಿಂದ ಸಾಮಾನ್ಯ ಕಾರ್ಮಿಕ ವರ್ಗದ ಕೈಯಲ್ಲಿ ಸಾಕಷ್ಟು ಹಣ ಇಲ್ಲದೆ ಹೋದ ಕಾರಣ ಅವರು ತಮ್ಮ ಕತ್ತಿನಲ್ಲಿರುವ, ತಮ್ಮ ಮನೆಯಲ್ಲಿರುವ ಚಿನ್ನವನ್ನ ಗಿರವಿ ಇಡೋದಕ್ಕೆ ಶುರು ಮಾಡಿದ್ದಾರೆ. ಇದು ಈ ಬಿಸ್ನೆಸ್ಗಳಿಗೆ ಕೊಡುವ ದೊಡ್ಡ ಕ್ರೆಡಿಟ್ ರಿಯಾಯಿತಿಗಳ ಮೇಲೆ ಕೂಡ ಒಂದು ಬೆಳಕನ್ನ ಚೆಲ್ಲಿದೆ. ಚಿನ್ನದ ಮೇಲಿನ ಹೆಚ್ಚಿನ ಸಾಲ ಮುಂಚೆಯೇ ನಡೀತಾ ಇತ್ತು. ಆದ್ರೆ ಕೊರೋನಾದ ಸಮಯದ ಆರ್ಥಿಕತೆಯ ಅಧಪತನ ಮತ್ತು ಅವೈಜ್ಞಾನಿಕವಾದ ನಿರ್ವಹಣೆಯಿಂದಾಗಿ ಮತ್ತಷ್ಟು ಹೆಚ್ಚಳವನ್ನ ಕಂಡಿದೆ. ಈ ಸಂದರ್ಭದಲ್ಲಿ ಕೆಳ ಹಂತದ ಎಪ್ಪತ್ತು ಪರ್ಸೆಂಟ್ ಜನಸಂಖ್ಯೆಯ ಆದಾಯದಲ್ಲಿ ಹೆಚ್ಚಳವೇ ಆಗಿಲ್ಲ. ಎರಡ್ ಸಾವಿರದ ಹದಿನೇಳು ಹದಿನೆಂಟು ಮತ್ತೆ ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ ಮೂರರ ನಡುವಿನ ನಿಜವಾದ ಕುಸಿತವನ್ನ ತೋರಿಸುವ, ಕಾರ್ಮಿಕರ ವೇತನವನ್ನ ತೋರಿಸುವ ಸರ್ಕಾರದ ಪೀರಿಯೋಡಿಕ್ ಲೇಬರ್ ಫೋರ್ಸ್ ಸರ್ವೆ ಏನಿದೆ ಇದು ಇದನ್ನ ತೋರಿಸ್ತದೆ. ಈ ಅವಧಿಯಲ್ಲಿ ಚಿನ್ನದ ಮೇಲಿನ ಸಾಲಗಳು ಒಂದು ಹಂತಕ್ಕೆ ಏರೋದಕ್ಕೆ ಆರಂಭವಾದವು. ಆಗ ಆರ್ ಬಿ ಐ ಮನೆಗಳು ಮಾಡಿಕೊಳ್ತಾ ಇರುವ ಸಾಲದ ಬಗ್ಗೆ ಒಂದು ಆತಂಕವನ್ನ ವ್ಯಕ್ತಪಡಿಸೋದಕ್ಕೆ ಆರಂಭ ಮಾಡಿತ್ತು. ಅಲ್ಲದೆ ಜನರ ಉಳಿತಾಯದ ಹಣ ಏನಿದೆ ಅದು ಕೂಡ ಕುಸಿತವನ್ನ ಕಾಣೋದಕ್ಕೆ ಶುರು ಮಾಡಿತ್ತು. ಆರ್ಥಿಕ ನೀತಿಗಳಲ್ಲಿ ಬದಲಾವಣೆಗಳು, ನೋಟ್ ಬ್ಯಾನ್ ಮತ್ತೆ ಕೊರೋನಾವನ್ನ ಸರ್ಕಾರ ಅಸಮರ್ಪಕವಾಗಿ ನಿರ್ವಹಿಸಿದ ಕಾರಣ ಇದು ನಡೆದಿದೆ. ಈ ಅವಧಿಯಲ್ಲಿಯೇ ಮನೆ ಮನೆಗಳ ಸಾಲ ಬೆಟ್ಟದಷ್ಟಾಯಿತು. ಆರ್ಥಿಕ ಅಸಮಾನತೆ ಉತ್ತುಂಗಕ್ಕೆ ಏರಿತ್ತು. ಗ್ರಾಮೀಣ ವೇತನದಲ್ಲೂ ನಿಶ್ಚಲತೆ ಕಂಡು ಬಂದಿತ್ತು. ಈ ಎಲ್ಲ ಸಮಸ್ಯೆಗಳೇನಿದೆ ಇವು ಕೆಟ್ಟದಾಗಿ ಜಿ ಎಸ್ ಟಿಯನ್ನು ಜಾರಿಗೊಳಿಸಿದ ನಂತರ ಮತ್ತೆ ಹೆಚ್ಚಾದವು. ಈ ಜಿ ಎಸ್ ಟಿ ಪ್ರೋಗ್ರೆಸಿವ್ ತೆರಿಗೆ ಅಲ್ಲ ಎಂಬುದು ನಮಗೆ ತಿಳಿದಿದೆ. ಇಂದಿಗೂ ಹೆಚ್ಚಿನ ಜಿ ಎಸ್ ಟಿ ದರಗಳು ಕಾರ್ಮಿಕ ವರ್ಗದ ಸುಂಕವನ್ನು ತೆಗೆದುಕೊಳ್ತಾ ಇದೆ. ಈ ವರ್ಗವೇ ಅಂದ್ರೆ ಈ ಕಾರ್ಮಿಕ ವರ್ಗ ಏನಿದೆ ಇದುವೇ ಈ ಕನ್ಸಂಪ್ಷನ್ ಟ್ಯಾಕ್ಸಿಗೆ ಅರವತ್ತೈದು ಪರ್ಸೆಂಟ್ ಕೊಡುಗೆಯನ್ನ ಕೊಡ್ತದೆ. ದುಡಿಯುವ ವರ್ಗದ ಆದಾಯದಲ್ಲಿ ಆಗಿರುವ ಕುಸಿತದಿಂದಾಗಿ ಚಿನ್ನದ ಸಾಲಗಳಲ್ಲಿ ದೊಡ್ಡ ಏರಿಕೆಯಾಗಿದೆ ಎಂಬುದು ಸ್ಪಷ್ಟವಾಗಿದೆ.
ಎಷ್ಟರ ಮಟ್ಟಿಗೆ ಅಂದ್ರೆ ಆರ್ ಬಿ ಐ ಇತ್ತೀಚೆಗೆ ರೆಡ್ ಫ್ಲಾಗ್ ಅನ್ನು ಎತ್ತಿ ಹಿಡಿದು ಕಳೆದ ಏಳೆಂಟು ವರ್ಷಗಳಲ್ಲಿ ಬಹುಪಟ್ಟು ಹೆಚ್ಚಾಗಿರುವ ಚಿನ್ನದ ಅಡಮಾನದ ಮೇಲೆ ತೆಗೆದುಕೊಂಡಿರುವ ಸಾಲಗಳೇನಿದೆ ಇದನ್ನ ಮೇಲ್ವಿಚಾರಣೆ ಮಾಡುವಂತೆ ಬ್ಯಾಂಕ್ಗಳಿಗೆ ಮತ್ತೆ ಎನ್ ಬಿ ಎಫ್ ಸಿಗಳಿಗೆ ಕೇಳಿಕೊಂಡಿದೆ. ಮನೆ ಮನೆಗಳಲ್ಲಿ ಹೆಚ್ಚಿದ ಸಾಲ ಮತ್ತು ಉಳಿತಾಯದ ಕುಸಿತ ಇವೆರಡು ಜನರು ತಮ್ಮ ಚಿನ್ನವನ್ನ ಅಡಮಾನ ಇಡುವಂತೆ ಮಾಡಿದೆ. ಹೀಗೆ ಮುಂದುವರೆದ್ರೆ ಭವಿಷ್ಯದ ಆರ್ಥಿಕ ಬೆಳವಣಿಗೆ ಮತ್ತೆ ಆ ಬಳಕೆಯ ಮೇಲೆ ಕೆಟ್ಟ ಪರಿಣಾಮ ಬೀರುತ್ತದೆ ಅಂತ ಆರ್ ಬಿ ಐ ಹೇಳಿದೆ. ಮೋದಿಯವರು ಈ ಕಾಂಗ್ರೆಸ್ ಹಿಂದೂ ಮಹಿಳೆಯರ ಮಂಗಳಸೂತ್ರವನ್ನ ಕಿತ್ತು ಮುಸ್ಲಿಮರಿಗೆ ಕೊಡ್ತದೆ ಅಂತ ಅತ್ಯಂತ ಕ್ರೂರವಾದ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಆದ್ರೆ ಇದೇ ಹಿಂದೂ ಮಹಿಳೆಯರು ಮನೆ ನಡೆಸಲು ಕಷ್ಟವಾಗಿ ಕೈಯಲ್ಲಿ ಕಾಸಿಲ್ಲದೆ ತಮ್ಮ ಚಿನ್ನವನ್ನ ಅಡವು ಇಟ್ಟು ಬರಿದಾದ ಕುತ್ತಿಗೆಯಲ್ಲಿ ಓಡಾಡ್ತಾ ಇದ್ದಾರೆ. ಮೋದಿ ಆಡಳಿತದಲ್ಲಿ ತಮ್ಮ ಮಂಗಳಸೂತ್ರವನ್ನ ಬ್ಯಾಂಕ್ಗಳಲ್ಲಿ ಸಾಲಕ್ಕಾಗಿ ಇಡ್ತಾ ಇದ್ದಾರೆ. ಈ ಬಡ ಹಿಂದೂ ಮಹಿಳೆಯರ ಕೈಗೆ karnataka ಸರ್ಕಾರ ಕೊಟ್ಟ ಹಾಗೆ ಸ್ವಲ್ಪ ಕಾಸು ತಿಂಗಳಿಗೆ ಕೊಡ್ತಾ ಇದ್ದಿದ್ರೆ ಬಹುಶಃ ಇದು ನಡೀತಾ ಇರಲಿಲ್ಲ. ಆದ್ರೆ ಮೋದಿ ಸರ್ಕಾರ ಅವರನ್ನ ಮತ್ತಷ್ಟು ಆರ್ಥಿಕ ಸಂಕಷ್ಟಕ್ಕೆ ತಳ್ಳಿ ಅವರ ಮಂಗಳಸೂತ್ರಕ್ಕೆ ಕೈ ಹಾಕಿದೆ. ಇನ್ನು ಇದೇ ರಾಜಸ್ಥಾನದ ಭಾಷಣದಲ್ಲಿ ನರೇಂದ್ರ ಮೋದಿಯವರು ಡಾಕ್ಟರ್ ಮನಮೋಹನ್ ಸಿಂಗ್ ಅವರ ಭಾಷಣವೊಂದನ್ನ ತಿರುಚಿ ಹೇಳಿಕೆಯನ್ನ ಕೊಟ್ಟಿದ್ರು. ಮೊದಲ ಹಕ್ಕು ಮುಸ್ಲಿಮರದ್ದು ಅಂತ ಹೇಳಿದ್ರು ಅಂತ ಮೋದಿ ಅವರು ಹಸಿ ಹಸಿ ಸುಳ್ಳೊಂದನ್ನ ಹೇಳಿದ್ರು. ಏನಿದೆ ಈ ಮೋದಿ ಹೇಳಿದ ಸುಳ್ಳು? ಈ ದೇಶದ ಸಂಪತ್ತಿನ ಮೊದಲ ಅಧಿಕಾರ ಮುಸ್ಲಿಮರದ್ದು. ಇದರ ಅರ್ಥ ಸಂಪತ್ತನ್ನ ಸಂಗ್ರಹಿಸಿ ಯಾರಿಗೆ ಕೊಡ್ತಾರೆ, ಯಾರಿಗೆ ಹಂಚುತ್ತಾರೆ? ಯಾರಿಗೆ ಹೆಚ್ಚು ಮಕ್ಕಳಿದ್ದಾರೋ ಅವರಿಗೆ ಹಂಚುತ್ತಾರೆ, ನುಸುಳುಕೋರರಿಗೆ ಹಂಚುತ್ತಾರೆ. ನೀವು ಕಷ್ಟಪಟ್ಟು ಸಂಪಾದಿಸಿದ ಹಣವನ್ನ ನುಸುಳುಕೋರರಿಗೆ ಹಂಚಬೇಕೇ ಅಂತ ಮೋದಿಯವರು ತಮ್ಮ ಭಾಷಣದಲ್ಲಿ ಮಾಜಿ ಪ್ರಧಾನಿ ಮನಮೋಹನ್ ಸಿಂಗ್ ಅವರ ಭಾಷಣವೊಂದನ್ನ ತಿರುಚಿ ಹೇಳಿಕೆಯನ್ನ ಕೊಟ್ಟಿದ್ರು. ಬಹುಶಃ ಭಾರತದ ಇತಿಹಾಸದಲ್ಲಿ ಪ್ರಧಾನಿ ಹುದ್ದೆಯಲ್ಲಿ ಕುಳಿತಿದ್ದ ಓರ್ವ ವ್ಯಕ್ತಿ ಇಷ್ಟು ಕೀಳಾದ ಹೇಳಿಕೆಯನ್ನು ಕೊಟ್ಟಿರುವುದು ಇದೇ ಮೊದಲಿರಬೇಕು. ಈ ದ್ವೇಷಕಾರಿ ಭಾಷಣದಲ್ಲಿ ನರೇಂದ್ರ ಮೋದಿಯವರ ನಿಜವಾದ ವ್ಯಕ್ತಿತ್ವ ಜಗಜ್ಜಾಹೀರಾಗಿದೆ. ಮನಮೋಹನ್ ಸಿಂಗ್ ಅವರ ಈ ಭಾಷಣದ ಬಗ್ಗೆ ಎರಡ್ ಸಾವಿರದ ಆರರಲ್ಲಿಯೇ ಸ್ಪಷ್ಟನೆಯನ್ನ ನೀಡಲಾಗಿತ್ತು. ಈ ಬಗ್ಗೆ ಆಗ್ಲೇ ಚರ್ಚೆ ನಡೆದಿತ್ತು. ಆವಾಗಲೇ ಬಿಜೆಪಿ ಇದನ್ನ ತಿರುಚಿ ಅನೇಕ ಹೇಳಿಕೆಯನ್ನ ಕೊಟ್ಟಿತ್ತು. ಇದು ಎರಡ್ ಸಾವಿರದ ಆರರ ರಾಷ್ಟ್ರೀಯ ಅಭಿವೃದ್ಧಿ ಮಂಡಳಿಯ ಸಭೆಯಲ್ಲಿ ಆಗಿನ ಪ್ರಧಾನಿ ಮನಮೋಹನ್ ಸಿಂಗ್ ಅವರು ಮಾಡಿದ ಭಾಷಣ. ಇದರಲ್ಲಿ ಪರಿಶಿಷ್ಟ ಜಾತಿಗಳು, ಪರಿಶಿಷ್ಟ ಪಂಗಡಗಳು, ಇತರ ಹಿಂದುಳಿದ ವರ್ಗಗಳು, ಅಲ್ಪಸಂಖ್ಯಾತರು, ಮಹಿಳೆಯರು, ಮಕ್ಕಳ ಬಗ್ಗೆ ಅವರು ಮಾತನಾಡ್ತಾ ಮುಸ್ಲಿಮರನ್ನು ಉಲ್ಲೇಖಿಸಿದ್ರು. ಆದ್ರೆ ನರೇಂದ್ರ ಮೋದಿ ಅವರಿಗೆ ಈ ಮುಸಲ್ಮಾನರು ಎಂಬುದು ಮಾತ್ರ ಕಂಡಿರುವುದು. ಇದು ಅವರ ಆಂತರ್ಯದಲ್ಲಿರುವ ಮಾನವ ದ್ವೇಷವನ್ನು ತೋರಿಸ್ತದೆ. ಯಾವಾಗ ಈ ಕೀಳರಿಮೆ ಹೆಚ್ಚಾಗ್ತದೆಯೋ ಆಗ ಮನುಷ್ಯ ಅಡ್ಡದಾರಿಯ ಮೂಲಕ ತನ್ನ ಸುಳ್ಳು ವ್ಯಕ್ತಿತ್ವವನ್ನ ಮರುಕಟ್ಟುವುದಕ್ಕೆ ಹೆಣಗಾಡ್ತಾನೆ. ಈ ಹಂತದಲ್ಲಿ ಸದ್ಯ ನರೇಂದ್ರ ಮೋದಿ ಅವರಿದ್ದಾರೆ. ತನ್ನನ್ನ ದೇವರು, ದೈವಾಂಶ ಸಂಭೂತ, ದೇಶದ ಏಕಮೇವ ಅದ್ವಿತೀಯ ಉದ್ಧಾರಕ ಅಂತ ಅವರು ತಮ್ಮ ಒಳಗೆ ತಮ್ಮದಲ್ಲದ ವ್ಯಕ್ತಿತ್ವವೊಂದನ್ನ ಬೆಳೆಸಿಕೊಂಡಿದ್ದಾರೆ. ಇದಕ್ಕೆ ಬೇಕಾದಂತೆ ಅವರು ಬದುಕ್ತಾ ಇದ್ದಾರೆ. ನಡೆ ನುಡಿ ಸಾಧು ಸನ್ಯಾಸಿಯಂತೆ, ಶಾಂತಿಯ ದೂತನಂತೆ ಇರ್ತದೆ. ಆದ್ರೆ ಆಂತರ್ಯದಲ್ಲಿ ಇರುವುದು ನಿಜವಾದ ಮೋದಿ, ಓರ್ವ ದ್ವೇಷ ಕಾರುವ ಮನುಷ್ಯ. ಅದು ಆಗಾಗ ಹತಾಶ ಸ್ಥಿತಿಯಲ್ಲಿದ್ದಾಗ ಹೊರಗೆ ಬರ್ತದೆ. ನಿಮಗೆ ಗೊತ್ತಿದೆಯೋ ಇಲ್ವೋ, ಒಂದು ಮಾನಸಿಕ ಸ್ಥಿತಿ ಇದೆ, ಮೆಸಿಯಾ ಕಾಂಪ್ಲೆಕ್ಸ್ ಅಂತ.
ಈ ಸ್ಥಿತಿಯಲ್ಲಿ ಮನುಷ್ಯ ತಾನೇ ದೇವರಂತೆ ವರ್ತಿಸ್ತಾನೆ, ಇಲ್ಲವೇ ದೇವರ ದೂತನಾಗ್ತಾನೆ. ಅದು ಅವನ ಒಳಗಿರುವ ಗೊಂದಲ, ಭಯ, ಕೀಳರಿಮೆಯನ್ನ ಅಡಗಿಸಲು ಬೆಳೆಸಿಕೊಳ್ಳುವ ಒಂದು ಸುಳ್ಳು ವ್ಯಕ್ತಿತ್ವ. ಅಭಿವೃದ್ಧಿಯ ಬಗ್ಗೆ ಮಾತನಾಡಬೇಕಾಗಿರುವ, ಕಳೆದ ಹತ್ತು ವರ್ಷಗಳಲ್ಲಿ ತನ್ನ ಸರ್ಕಾರ ಮಾಡಬೇಕಾಗಿರುವಂತಹ ಮಾಡಿರುವಂತಹ ಸಾಧನೆಗಳ ಬಗ್ಗೆ ಮಾತನಾಡಬೇಕಾಗಿದ್ದ ನರೇಂದ್ರ ಮೋದಿಯವರು ಈಗ ದಿಢೀರನೆ ತಮ್ಮ ನಿಜವಾದ ವ್ಯಕ್ತಿತ್ವವನ್ನು ತೋರಿಸ್ತಾ ಇದ್ದಾರೆ. ರಾಜಸ್ಥಾನದ ಭಾಷಣದಲ್ಲಿ ಯಾವ ರೀತಿ ಒಂದು ಜನಾಂಗೀಯ ದ್ವೇಷವನ್ನ ಕಾರಿದ್ರು, ಅದೇ ಅವರ ನಿಜವಾದ ವ್ಯಕ್ತಿತ್ವ ಅಂತ ನಾವೆಲ್ಲರೂ ಇವತ್ತು ನಂಬುವ ಹಾಗೆ ಆಗಿದೆ. ಹೀಗಾಗಿ ಈ ಚುನಾವಣೆಯ ಸಂದರ್ಭದಲ್ಲಿ ನಾವು ಮತದಾನವನ್ನ ಮಾಡುವಾಗ ನಮ್ಮ ಕಣ್ಣ ಮುಂದೆ ಈ ದೇಶದಲ್ಲಿ ನಡೆದಿರುವ ಪುಲ್ವಾಮಾ ದಾಳಿಯಂತಹ ಭದ್ರತೆಗೆ ಸಂಬಂಧಿಸಿದ ವಿಚಾರಗಳು, ಹಾಗೆ ಈ ದೇಶದಲ್ಲಿ ಕೋಟ್ಯಾಂತರ ಜನರು ಎದುರಿಸ್ತಾ ಇರುವ, ಯುವಕರು ಎದುರಿಸ್ತಾ ಇರುವ ನಿರುದ್ಯೋಗದ ಸಮಸ್ಯೆ, ಆರ್ಥಿಕತೆಯ ಕುಸಿತ, ಜನರ ಕೈಯಲ್ಲಿ ಆದಾಯ ಇಲ್ಲದಿರುವುದು, ಈ ದೇಶದಲ್ಲಿ ಹೆಚ್ಚಾಗ್ತಾ ಇರುವಂತಹ ಕೋಮು ದ್ವೇಷ, ಈ ದೇಶದ ಶಾಂತಿ, ಈ ದೇಶದ ನೆಮ್ಮದಿ, ಜನರ ನೆಮ್ಮದಿಯ ಬದುಕು, ಇವೆಲ್ಲವನ್ನ ನಾವು ಕಣ್ಣ ಮುಂದೆ ತಂದುಕೊಂಡು ಈ ಬಾರಿ ನಾವು ಮತವನ್ನ ಚಲಾಯಿಸೋಣ.